ಹಲೋ ಫ್ರೆಂಡ್ಸ್, ಎದೆ ನಡುಗುವಂತೆ ಗರ್ಜಿಸುವ ಹುಲಿಗಳು ಅವಸಾನದ ಅಂಚಿಗೆ ತಲುಪಿ ಕೆಂಪು ವಲಯದಲ್ಲಿವೆ ಅಂದರೆ ನಂಬ್ತೀರಾ? ಬಂಡೀಪುರ, ನಾಗರಹೊಳೆಯಲ್ಲಿ ಸಾಕಷ್ಟು ಹುಲಿಗಳಿವೆ, ಅವಸಾನದ ಅಂಚಿಗೆ ತಲುಪಿವೆ ಅಂತೀರಲ್ಲ ಅಂತ ಅನುಮಾನವೇ? ಸ್ನೇಹಿತರೆ ಬನ್ನಿ, ಈ ದಿನ ನೋಡಲು ಸುಂದರವಾಗಿದ್ದರೂ ನಡುಕು ಹುಟ್ಟಿಸುವಂಥ ಹುಲಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ಬೆಕ್ಕಿನ ಜಾತಿಗೆ ಸೇರಿದ ಹುಲಿ ಆ ಜಾತಿಯಲ್ಲೇ ಅತ್ಯಂತ ದೊಡ್ಡ ಪ್ರಾಣಿ. ಹುಲಿಗಳಲ್ಲಿ ಒಂಬತ್ತು ಪ್ರಭೇದಗಳಿದ್ವು. ಇವುಗಳಲ್ಲಿ ಕ್ಯಾಸ್ಪಿಯನ್, ಜಾವಾ ಮತ್ತು ಬಾಲಿ ಪ್ರಭೇದಗಳು ನಾಮಾವಶೇಷವಾಗಿ ಈಗ ಆರು ಪ್ರಭೇದಗಳು ಮಾತ್ರ ಉಳ್ಕೊಂಡಿವೆ. Royal Bengal, Siberian, Sumatra, Indo Chinese, Malaya ಮತ್ತು ಸೌತ್ ಚೈನಾ ಪ್ರಭೇದಗಳು. ಈ ಹುಲಿಗಳು ಭಾರತ, ಚೈನಾ, ರಷ್ಯಾ ಮತ್ತು ಇಂಡೋನೇಷ್ಯಾದಲ್ಲಿ ಕಂಡುಬರ್ತವೆ. ಇವುಗಳಲ್ಲಿ ನಾನ್ನೂರು ಕೆ ಜಿ ತೂಗುವ ಸೈಬೇರಿಯನ್ ಅತ್ಯಂತ ದೊಡ್ಡದಾಗಿದ್ದರೆ ಕೇವಲ ನೂರ ನಲವತ್ತು ಕೆ ಜಿ ತೂಗುವ ಸುಮಾತ್ರ ಅತ್ಯಂತ ಚಿಕ್ಕ ಪ್ರಭೇದ ಆಗಿದೆ. ಸಾಮಾನ್ಯವಾಗಿ ಹೆಣ್ಣು ಮೂರರಿಂದ ನಾಲ್ಕು ವರ್ಷಗಳಲ್ಲಿ, ಗಂಡು ನಾಲ್ಕರಿಂದ ಐದು ವರ್ಷಗಳಲ್ಲಿ ವಯಸ್ಸಿಗೆ ಬರುತ್ತವೆ. ಉಷ್ಣ ಪ್ರದೇಶಗಳಲ್ಲಿ ಎಲ್ಲ ಕಾಲದಲ್ಲೂ ಬ್ರೀಡ್ ಮಾಡುತ್ತವೆ. ಆದರೂ ನವೆಂಬರ್ನಿಂದ ಏಪ್ರಿಲ್ವರೆಗೆ ಇವುಗಳ ಬ್ರೀಡಿಂಗ್ ಸೀಸನ್ ಅಂತ ಹೇಳಬಹುದು. ಗರ್ಭಧರಿಸಿದ ಹುಲಿ ಮೂರುವರೆ ತಿಂಗಳಿಗೆ ಒಂದರಿಂದ ನಾಲ್ಕು ಮರಿಗಳನ್ನು ಹಾಕುತ್ತೆ. ಹುಟ್ಟಿದ ಹುಲಿ ಮರಿ ಕೇವಲ ಬೆಕ್ಕಿನಷ್ಟು ಗಾತ್ರದ್ದಾಗಿರುತ್ತೆ. ಸುಮಾರು ಹತ್ತು ದಿನಗಳ ನಂತರ ಕಂಡುಬಿಡುತ್ತೆ. ಮರಿಗಳಿಗೆ ಒಂದು ವರ್ಷದ ಒಳಗೇ ಬೇಟೆಯಾಡೋದನ್ನು ತಾಯಿ ಕಲಿಸುತ್ತೆ. ಆದರೂ ಒಂದೂವರೆಯಿಂದ ಎರಡು ವರ್ಷಗಳವರೆಗೂ ಮರಿಗಳು ತಾಯಿಯ ಜೊತೆಗೇ ಇರುತ್ತವೆ. ನಂತರ ತಾಯಿಯ ದೂರ ಹೋಗಿ ತಮ್ಮದೇ ಟೆರಿಟರಿಯನ್ನು ರೂಪಿಸಿಕೊಳ್ತವೆ. ಟೆರಿಟರಿ ಅಂದ್ರೇನು ಅನ್ನೋ ಬಗ್ಗೆ ಪ್ರತ್ಯೇಕವಾದ ವಿಡಿಯೋ ಇದೆ, ಕೆಳಗಡೆ ಲಿಂಕ್ ಕೊಟ್ಟಿದೆ, ದಯವಿಟ್ಟು ನೋಡಿ. ಒಂದು ಬಾರಿಗೆ ಎರಡು ಮೂರು ಮರಿಗಳು ಹುಟ್ಟಿದರೂ ಒಂದು ಹುಲಿ ಮಾತ್ರ ಬದುಕಿ ಉಳಿಯುವ ಸಾಧ್ಯತೆ ಹೆಚ್ಚು. ಅಕಸ್ಮಾತ್ ಎಲ್ಲ ಮರಿಗಳು ಸತ್ತು ಹೋದರೆ ಬ್ರೀಡಿಂಗ್ ಸೀಸನ್ ಅಲ್ಲದೇ ಇದ್ದರೂ ತಾಯಿ ಮತ್ತೆ ಹೀಟಿಗೆ ಬರುತ್ತೆ. ಹುಲಿಗಳ ಸರಾಸರಿ ಆಯುಸ್ಸು ಹದಿನಾರು ವರ್ಷ. ಉತ್ತಮವಾದ ಕಾಳಜಿ ಸಿಕ್ಕರೆ ಇಪ್ಪತ್ತು ವರ್ಷಗಳವರೆಗೂ ಬದುಕಿರಬಲ್ಲವು. ಹುಲಿ ಸರಾಗವಾಗಿ ಮರವನ್ನು ಹತ್ತಬಲ್ಲದು. ಮೇಲಿನಿಂದ ದೂರದ ಪ್ರದೇಶಗಳನ್ನು ನೋಡೋದಕ್ಕೆ, ಅಪಾಯದಿಂದ ರಕ್ಷಣೆ ಪಡೆಯೋದಕ್ಕೆ ಹಾಗೂ ತನ್ನ ಬೇಟೆ ಮೇಲೆ ಹಾರೋದಕ್ಕೆ ಹುಲಿ ಮರಗಳನ್ನು ಹತ್ತುತ್ತೆ. ಹುಲಿಗಳು ಆರು ಕಿಲೋಮೀಟರ್ಗಳಷ್ಟು ದೂರದವರೆಗೂ ಈಜಬಲ್ಲವು. ಹುಲಿಗಳ ಕಣ್ಣಿನಲ್ಲಿರುವ ಟಪೆಟಮ್ ಲೂಸಿಡಮ್ ಅನ್ನುವ ವಿಶೇಷ ರಚನೆಯಿಂದ ರಾತ್ರಿಯ ಮಂದ ಬೆಳಕಿನಲ್ಲಿಯೂ ಹುಲಿಗಳು ಚೆನ್ನಾಗಿ ನೋಡಬಲ್ಲವು. ಹಾಗಾಗಿ ಹೆಚ್ಚಿನ ವೇಳೆ ರಾತ್ರಿ ಬೇಟೆಯಾಡುತ್ತವೆ. ಇವು ಏಕಾಂಗಿಯಾಗಿ ಬೇಟೆಯಾಡ್ತವೆ. ಬೇಟೆ ಪ್ರಯತ್ನ ಪ್ರತಿ ಬಾರಿಯೂ ಯಶಸ್ವಿ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಶೇಕಡ ಹತ್ತರಷ್ಟು ಬಾರಿ ಮಾತ್ರ ಯಶಸ್ವಿ ಆಗುತ್ತೆ ಅಂತ ವರದಿಗಳಿವೆ. ಬೇಟೆಯಾಡುವಾಗ ಹುಲಿ ಕೆಲ ಸಮಯ ಗಂಟೆಗೆ ಅರವತ್ತೈದು ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲದು. ಹದಿನೈದು ಅಡಿ ಎತ್ತರದವರೆಗೂ ಜಂಪ್ ಮಾಡಬಲ್ಲದು. ಒಮ್ಮೆ ಬೇಟೆಯಾಡಿ ಊಟ ಮುಗಿಸಿದರೆ ಹದಿನಾರರಿಂದ ಇಪ್ಪತ್ತು ಗಂಟೆಗಳವರೆಗೂ ಮಲಗಿ ವಿಶ್ರಾಂತಿ ಪಡೆಯುತ್ತೆ. ಕೇವಲ ನೂರು ವರ್ಷಗಳ ಕೆಳಗೆ ಪ್ರಪಂಚದಲ್ಲಿ ಒಂದು ಲಕ್ಷ ಹುಲಿಗಳಿದ್ದವು. ಆದರೆ ಅವುಗಳ ವಾಸಸ್ಥಾನದಲ್ಲಿ ಮಾನವರ ಪ್ರವೇಶ ಆಗಿದ್ದರಿಂದ ಹಾಗೂ ಅವುಗಳನ್ನು ವ್ಯಾಪಕವಾಗಿ ಬೇಟೆಯಾಡದ ಪರಿಣಾಮವಾಗಿ ಇಪ್ಪತ್ತನೇ ಶತಮಾನದ ಹೊತ್ತಿಗೆ ಶೇಕಡ ತೊಂಬತ್ತಾರರಿಂದ ತೊಂಬತ್ತೇಳರಷ್ಟು ಹುಲಿಗಳು ಕಣ್ಮರೆಯಾಗಿ ಅವಸಾನದ ಅಂಚಿಗೆ ತಲುಪಿದ್ದವು. ಹಾಗಾಗಿ International Union for Conservation of Nature I U C N ಹುಲಿಗಳನ್ನು ಕೆಂಪು ವಲಯದಲ್ಲಿ ಸೇರಿಸಿದೆ.
ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಭಾರತದಲ್ಲಿ ಹುಲಿಗಳ ಸಂಖ್ಯೆ ಎರಡು ಸಾವಿರಕ್ಕಿಂತ ಕಡಿಮೆ ಇತ್ತು. ಹುಲಿಗಳನ್ನು ಸಂರಕ್ಷಿಸುವ ದೃಷ್ಟಿಯಿಂದ ಭಾರತ ಸರ್ಕಾರ ಪ್ರಾಜೆಕ್ಟ್ ಟೈಗರ್ ಅನ್ನುವ ಯೋಜನೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಪ್ರಾರಂಭಿಸಿತು. ದೇಶಾದ್ಯಂತ ಒಂಬತ್ತು ರಿಸರ್ವ್ ಪ್ರದೇಶಗಳನ್ನು ಗುರುತಿಸಿ ಸಂರಕ್ಷಣಾ ಕ್ರಮಗಳನ್ನು ತೆಗೆದುಕೊಳ್ಳಲಾಯಿತು. ನಂತರ ರಿಸರ್ವ್ಗಳ ಸಂಖ್ಯೆ ಹೆಚ್ಚುತ್ತಾ ಹೋಗಿ ಇದುವರೆಗೆ ಭಾರತದಲ್ಲಿ ಐವತ್ತೈದು ಹುಲಿ ಸಂರಕ್ಷಿತ ಪ್ರದೇಶಗಳನ್ನು ಗುರುತಿಸಲಾಗಿದೆ. ಕರ್ನಾಟಕದಲ್ಲಿ ಬಂಡೀಪುರ, ಭದ್ರಾ, ನಾಗರಹೊಳೆ, ಬಿಳಿಗಿರಿರಂಗನ ಬೆಟ್ಟ ಮತ್ತು ಕಾಳಿ ಟೈಗರ್ ರಿಸರ್ವ್ಗಳಿವೆ. ಈ ಟೈಗರ್ ರಿಸರ್ವ್ಗಳಲ್ಲಿ ಸಂರಕ್ಷಣಾ ಕ್ರಮಗಳಿಂದಾಗಿ ಹುಲಿಗಳ ಸಂಖ್ಯೆ ಈಗ ಗಣನೀಯವಾಗಿ ಏರಿದೆ. ಇಂದು ಪ್ರಪಂಚದಲ್ಲಿ ಐದು ಸಾವಿರದ ಐನೂರ ಎಪ್ಪತ್ನಾಲ್ಕು ಹುಲಿಗಳಿವೆ. ಅದರಲ್ಲಿ ಹೆಚ್ಚು ಕಡಿಮೆ ಮುಕ್ಕಾಲರಷ್ಟು ಅಂದರೆ ಮೂರು ಸಾವಿರದ ಆರುನೂರ ಎಂಬತ್ತೆರಡು ಹುಲಿಗಳು ಭಾರತದಲ್ಲಿಯೇ ಇವೆ. ಕರ್ನಾಟಕದಲ್ಲಿ ಐದುನೂರ ಇಪ್ಪತ್ನಾಲ್ಕು ಹುಲಿಗಳಿವೆ. ಹುಲಿ ಸಂರಕ್ಷಣೆಯಲ್ಲಿ ಭಾರತ ಹಾಗೂ ಕರ್ನಾಟಕದ ಕೊಡುಗೆ ಗಣನೀಯವಾಗಿರೋದು ಹೆಮ್ಮೆಯ ಸಂಗತಿ. ಹುಲಿಯ ಗಂಭೀರ ನಡೆ, ಚುರುಕುತನ, ಅಸಾಧಾರಣ ಶಕ್ತಿ ಎಲ್ಲವೂ ಸೇರಿ ಭಾರತದ ರಾಷ್ಟ್ರೀಯ ಪ್ರಾಣಿ ಎನ್ನುವ ಗೌರವವನ್ನು ದೊರಕಿಸಿಕೊಟ್ಟಿವೆ. ಸ್ನೇಹಿತರೆ, ಇದು ಹುಲಿಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.